ಪ್ರಿಯ ವೀಕ್ಷಕರೇ, ಈಗಾಗಲೇ ನಮ್ಮ ಕರ್ನಾಟಕ ಕಳೆದ ಕೆಲವು ದಿನಗಳಿಂದ ದರೋಡೆ, ಶೂಟೌಟ್, ರಾಬರಿ, ಅದು ಇದು ಅಂತ ದುಷ್ಕೃತ್ಯಗಳಿಂದ ನಲುಗಿ ಹೋಗಿದೆ. ಆದರೆ ಆ ಕೃತ್ಯ ಜನರ ಮನಸ್ಸಿನಿಂದ ಮಾಸುವ ಮುನ್ನವೇ ಮತ್ತೊಂದು ಪೈಶಾಚಿಕ ಕೃತ್ಯ ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ನಡೆದು ಹೋಗಿದೆ. ಬೆಂಗಳೂರಿನಲ್ಲಿ ಸದಾ ಬ್ಯುಸಿಯಾಗಿರುವ ವ್ಯಾಪಾರ ವಹಿವಾಟು ಜನಜಂಗುಳಿಯಿಂದ ತುಂಬಿರುವ ಪ್ರದೇಶ ಅಂದ್ರೆ ಅದು ನಗರದ ಮಧ್ಯಭಾಗದಲ್ಲಿರುವ ಕೆ ಆರ್ ಮಾರ್ಕೆಟ್. ಇಲ್ಲಿ ಬೆಳಗ್ಗೆ ಮುಂಜಾನೆ ಎರಡರಿಂದ ಹಿಡಿದು ತಡರಾತ್ರಿವರೆಗೂ ಜನ, ಬಸ್ಗಳ ಓಡಾಟ, ಹೂ ವ್ಯಾಪಾರ ಮಾಡೋರು, ಹೀಗೆ ಜನಸಂದಣಿಗೇನು ಕಮ್ಮಿ ಇಲ್ಲ. ಆದರೆ ಕಳೆದ ರಾತ್ರಿ ನಡೆದ ಪೈಶಾಚಿಕ ಘಟನೆ ಬೆಂಗಳೂರಿನ ಮರ್ಯಾದೆಯನ್ನ ಮತ್ತಷ್ಟು ಹರಾಜು ಹಾಕಿದಂತಿದೆ. ಒಟ್ನಲ್ಲಿ ಕಾನೂನು ಇಲಾಖೆ ಪೊಲೀಸರನ್ನೇ ಪ್ರಶ್ನಿಸುವಂತಹ ಮಟ್ಟಕ್ಕೆ ಬಂದು ಇಳಿದಿದೆ. ಇಷ್ಟೆಲ್ಲ ಹೇಳೋಕೆ ಕಾರಣ ನಿನ್ನೆ ಕೆ ಆರ್ ಮಾರ್ಕೆಟ್ನಲ್ಲಿ ನಡೆದ ಮಹಿಳೆಯೊಬ್ಬಳ ಮೇಲಿನ ಸಾಮೂಹಿಕ ಅತ್ಯಾಚಾರ ಮತ್ತು ದರೋಡೆ ಪ್ರಕರಣ. ವೀಕ್ಷಕರೇ, ಹೌದು, ತಮಿಳುನಾಡು ಮೂಲದ ಮಹಿಳೆಯೊಬ್ಬರು ತಮಿಳುನಾಡಿನಿಂದ ಬೆಂಗಳೂರಿನಲ್ಲಿರುವ ತನ್ನ ಅಣ್ಣನ ಮನೆಗೆ ಹೋಗೋದಕ್ಕೆ ಕೆ ಆರ್ ಮಾರ್ಕೆಟ್ನಲ್ಲಿ ರಾತ್ರಿ ಹನ್ನೊಂದು ಮೂವತ್ತರ ಹೊತ್ತಿಗೆ ಯಲಹಂಕದ ಬಸ್ಗಾಗಿ ಕಾಯ್ತಾ ಇದ್ರು. ಸಹಜವಾಗಿ ಆಕೆಗೆ ಯಲಹಂಕದ ಬಸ್ ಎಲ್ಲಿಂದ ಹೊರಡುತ್ತೆ, ಬಸ್ ಸ್ಟ್ಯಾಂಡ್ ಎಲ್ಲಿ ಅನ್ನುವ ಸಮಸ್ಯೆ ಎದುರಾಗಿದೆ. ಅದಾಗ್ಲೇ ಆಕೆ ಎದುರಿಗೆ ಕಾರಿನಲ್ಲಿ ಬಂದ ಇಬ್ಬರು ಪಾಪಿಗಳು ಮಹಿಳೆಯ ಬಳಿ ಏನು ಎಂತ ಅಂತ ವಿಚಾರ ಮಾಡಿದ್ದಾರೆ. ಯಾವಾಗ ಆಕೆ ನಿಸ್ಸಹಾಯಕಳಾಗಿದ್ದಾಳೆ ಅಂತ ಗೊತ್ತಾಯ್ತು, ಬಲವಂತದಿಂದ ಪುಸಲಾಯಿಸಿ, ಬನ್ನಿ ನಾವೇ ನಿಮ್ಮನ್ನ ಬಸ್ ಸ್ಟ್ಯಾಂಡ್ ಬಳಿ ಕರೆದುಕೊಂಡು ಹೋಗಿ ಯಲಹಂಕ ಬಸ್ಗೆ ಕೂರಿಸ್ತೇವೆ ಅಂತ ಬೆಣ್ಣೆಯ ಮಾತುಗಳನ್ನ ಆಡಿದ್ದಾರೆ. ಕೊನೆಗೆ ಬೇರೆ ವಿಧಿ ಇಲ್ಲದೆ ಆಕೆ ಕಾರನ್ನ ಹತ್ತಿದ್ದಾಳೆ ಅಷ್ಟೇ. ಮೊದಲೇ ಆಕೆಯ ಮೇಲೆ ಕಣ್ಣಿಟ್ಟಿದ್ದ ಕಾಮ ಪಿಶಾಚಿಗಳು ಆಕೆಯನ್ನ ನಿರ್ಜನ ಪ್ರದೇಶವಾದ ಕೆ ಆರ್ ಮಾರ್ಕೆಟಿನ ಗೋಡೌನ್ ಸ್ಟ್ರೀಟ್ ಮನೆಯೊಂದಕ್ಕೆ ಹೊತ್ತೊಯ್ದು ಅಲ್ಲಿ ಆಕೆಯ ಮೇಲೆರಗಿ ಸಾಮೂಹಿಕ ಅತ್ಯಾಚಾರ ನಡೆಸಿದ್ದಾರೆ. ನಂತರ ಆಕೆಯ ಬಳಿ ಇದ್ದ ಚಿನ್ನದ ಸರ, ಮೊಬೈಲ್ ಮತ್ತು ಹಣವನ್ನು ಸಹ ಲೂಟಿ ಮಾಡಿದ್ದಾರೆ. ಕೂಡಲೇ ಯುವತಿ ಎಸ್ ಜೆ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ಕೂಡಲೇ ಎಚ್ಚೆತ್ತ ಪೊಲೀಸರು ತನಿಖೆ ಆರಂಭಿಸಿದ್ದಾರೆ. ಅಕ್ಕಪಕ್ಕದ ಸಿಸಿಟಿವಿ ದೃಶ್ಯಾವಳಿಗಳನ್ನು ಕಲೆ ಹಾಕಿ ಪರಿಶೀಲನೆ ನಡೆಸಿ ಆರೋಪಿಗಳ ಪತ್ತೆಗೆ ಬಲೆ ಬೀಸಿದ್ದಾರೆ. ಈ ಘಟನೆಯಿಂದ ಸಾರ್ವಜನಿಕರಿಂದ ತೀವ್ರ ಆಕ್ಷೇಪ, ಟೀಕೆಗಳು ಬರ್ತಾ ಇವೆ. ನೆರೆ ರಾಜ್ಯದ ಮುಂದೆ ನಮ್ಮ ರಾಜ್ಯದ ಮಾನ ಮರ್ಯಾದೆ ಹರಾಜು ಹಾಕಿದಂತಾಗಿದೆ. ಒಂದು ಹೆಣ್ಣಿಗೆ ರಕ್ಷಣೆ ಕೊಡಲಾಗದಂತಹ ಪರಿಸ್ಥಿತಿ ನಮ್ಮಲ್ಲಿದೆ ಅಂದ್ರೆ ನಮ್ಮ ಕಾನೂನು ವ್ಯವಸ್ಥೆ, ಪೊಲೀಸರು ಏನ್ ಮಾಡ್ತಿದ್ದಾರೆ ಅನ್ನೋ ಪ್ರಶ್ನೆ ಸಹಜವಾಗಿ ಎಲ್ಲೆಡೆ ಮೂಡಿದೆ. ಈಗಾಗಲೇ ಸಂತ್ರಸ್ತ ಮಹಿಳೆಯನ್ನ ಉಪ್ಪಾರಪೇಟೆಯ ಸಖಿ ಕೇಂದ್ರಕ್ಕೆ ಕಳುಹಿಸಿ ರಕ್ಷಣೆ ಕೊಡಲಾಗಿದೆ ಅಂತೆ. ಹೌದು ಸ್ನೇಹಿತರೆ, ಮಹಾತ್ಮ ಗಾಂಧೀಜಿಯವರ ಕನಸಿನಂತೆ ರಾತ್ರಿ ಒಬ್ಬ ಮಹಿಳೆ ಒಬ್ಬಂಟಿಯಾಗಿ ಯಾವಾಗ ಧೈರ್ಯದಿಂದ ಓಡಾಡ್ತಾಳೋ ಆಗ ನಮ್ಮ ದೇಶ ರಾಮರಾಜ್ಯವಾಗುತ್ತೆ ಅಂತ ಕನಸು ಕಂಡಿದ್ರು. ಆದರೆ ಸ್ವತಂತ್ರ ಬಂದು ಇಷ್ಟು ವರ್ಷಗಳಾದರೂ ಗಾಂಧೀಜಿ ಕನಸನ್ನ ನನಸು ಮಾಡಲು ನಮ್ಮಿಂದ ಸಾಧ್ಯವಾಗ್ತಿಲ್ಲ.
ಇಲ್ಲಿ ಪೊಲೀಸರ ಕರ್ತವ್ಯದ ಜೊತೆ ನಮ್ಮ ನಿಮ್ಮ ಜವಾಬ್ದಾರಿಯೂ ಹೆಚ್ಚಿದೆ. ರಾತ್ರಿ ಸಂಚಾರದ ವೇಳೆ ಒಂದಿಷ್ಟು ನಿಗಾ ವಹಿಸಿ ಪ್ರಯಾಣಿಸೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಕೂಡ ಹೌದು. ಒಟ್ಟಾರೆ ದೌರ್ಜನ್ಯಕ್ಕೊಳಗಾದ ಮಹಿಳೆಗೆ ನ್ಯಾಯ ಸಿಗಲಿ, ಇನ್ನು ಇಂತಹ ಘಟನೆಗಳು ನಡೆದಿರಲಿ, ಪೊಲೀಸರು ಇನ್ನಷ್ಟು ಕಾರ್ಯಪ್ರವೃತ್ತರಾಗಲಿ ಅನ್ನೋದೇ ನಮ್ಮ ಆಶಯ. ನಿರಂತರ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ BHAVANA BELAGERE YouTube channel ಮತ್ತು ಹಾಯ್ ಬೆಂಗಳೂರು ವಾರಪತ್ರಿಕೆ. ಇದು ಪ್ರತಿ ವಾರದ ಅಚ್ಚರಿ. ಈಗಾಗಲೇ ರಾಜ್ಯಾದ್ಯಂತ ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ಕೊಂಡು ಓದಿ ಹರಸಿ. ನಮಸ್ಕಾರ.